ಬೆಳ್ಳಂ ಬೆಳಗ್ಗೆ ಆರ್ಸಿಬಿ ತಂಡದಲ್ಲಿ ಎರಡು ದೊಡ್ಡ ಬದಲಾವಣೆ. CSK ವಿರುದ್ಧ RCB playing 11 ಹೇಗಿದೆ? ಇವತ್ತು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಈ ಒಂದು ಬೆಂಕಿ ಪಂದ್ಯ ನಡೆಯುತ್ತೆ. CSK ಆವಾಗಲೇ ಎಲಿಮಿನೇಟ್ ಆಗಿದ್ದಾರೆ. RCB ತಂಡ ಪ್ಲೇ ಆಫ್ಗೆ ಮುನ್ನುಗ್ತಾ ಇದೆ ಅಂತಲೇ ಹೇಳ್ಬೋದು. ಈ ಒಂದು ಮ್ಯಾಚು RCB ತಂಡಕ್ಕೆ ತುಂಬಾ ಇಂಪಾರ್ಟೆಂಟು. RCB playing 11 ಹೇಗಿದೆ ಗೊತ್ತಾ? RCB ತಂಡದಲ್ಲಿ ಏನು ಬದಲಾವಣೆ ಆಗುತ್ತೆ ಗೊತ್ತಾ? ನಿಮಗೆ ಗೊತ್ತು, DC ವಿರುದ್ಧ ಫಿಲಿಪ್ ಸಾಲ್ಟ್ ಅವರು ಆಡಿಲ್ಲ, ಅವರಿಗೆ ಹುಷಾರಿರಲಿಲ್ಲ. ಈಗ ಫಿಲಿಪ್ ಸಾಲ್ಟ್ ಅವರು RCB ತಂಡದ ಪ್ಲೇಯಿಂಗ್ 11ಗೆ ಡೈರೆಕ್ಟಾಗಿ ಎಂಟ್ರಿ ಕೊಡ್ತಾ ಇದ್ದಾರೆ. ಯಾರ ಜಾಗದಲ್ಲಿ ಬರ್ತಾರೆ? RCB ತಂಡದಲ್ಲಿ ಎರಡು ದೊಡ್ಡ ಬದಲಾವಣೆ ಆಗುತ್ತೆ ಗುರು. ಜೇಕಬ್ಸ್ ಬೆತಲ್ ಅವರ ಜಾಗದಲ್ಲಿ ಫಿಲಿಪ್ ಸಾಲ್ಟ್ ಅವರು ಎಂಟ್ರಿ ಕೊಡ್ತಾರೆ. ರೋಮಿಯೋ ಶೆಫರ್ಡ್ ಅವರ ಜಾಗದಲ್ಲಿ ಜೇಕಬ್ಸ್ ಬೆತಲ್ ಅವರು ಆಡ್ತಾರೆ. ನಿಮಗೆ ಗೊತ್ತು, ಇಂಪ್ಯಾಕ್ಟ್ ಸಬ್ಬು ದೇವದತ್ ಪಡಿಕಲ್ ಜಾಗದಲ್ಲಿ ನಾವು ಸುಯೇಶ್ ಶರ್ಮಾನ ನೋಡಬಹುದು. ಇದು RCB ತಂಡದಲ್ಲಿ ಬದಲಾವಣೆ ಆಗೋದು. ರೋಮಿಯೋ ಶೆಫರ್ಡು ಬೌಲಿಂಗು ಬ್ಯಾಟಿಂಗು ಚಾನ್ಸೇ ಸಿಗ್ತಾ ಇಲ್ಲ. ಬೆತಲ್ನ ಆಡಿಸಿದ್ರೆ RCB ತಂಡದ ಬ್ಯಾಟಿಂಗ್ ಸ್ಟ್ರೆಂತ್ ಇನ್ನೂ ಕೂಡ ಇಂಪ್ರೂವ್ ಆಗುತ್ತೆ. ಫೀಲ್ಡಿಂಗು ಬೆತಲ್ ಚೆನ್ನಾಗಿ ಮಾಡ್ತಾರೆ, ಬೌಲಿಂಗು ಕೂಡ ಮಾಡ್ತಾರೆ. CSK ವಿರುದ್ಧ RCB ತಂಡ ಎರಡು ದೊಡ್ಡ ಬದಲಾವಣೆ ಮಾಡೋದಕ್ಕೆ ರೆಡಿಯಾಗಿದ್ದಾರೆ. ಈ ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ ಹೇಳಿ. ಫಿಲಿಪ್ ಸಾಲ್ಟ್ ಎಂಟ್ರಿ ಕೊಡ್ತಾರೆ, ಬೆತಲ್ ಆಚೆ ಹೋಗೋದಿಲ್ಲ. ರೋಮಿಯೋ ಶೆಫರ್ಡ್ ಆಚೆ ಹೋಗಿ ಬೆತಲ್ ಮಿಡಲ್ ಆರ್ಡ್ರಲ್ಲಿ ಆಡ್ತಾರೆ. ಇಂಪ್ಯಾಕ್ಟ್ ಸಬ್ ನಿಮಗೆ ಗೊತ್ತು, ಸುಯೇಶ್ ಶರ್ಮಾ, ದೇವದತ್ ಪಡಿಕಲ್. ಮೊದಲು ಬ್ಯಾಟಿಂಗ್ ಆಡಿದ್ರೆ ದೇವದತ್ ಪಡಿಕಲ್, ಸೆಕೆಂಡ್ ಬ್ಯಾಟಿಂಗ್ ಆಡಿದ್ರೆ ಸುಯೇಶ್ ಶರ್ಮಾ. ಇದು RCB ತಂಡದ ಪ್ಲೇಯಿಂಗ್ 11 ಆಗಿರುತ್ತೆ. ವಿಡಿಯೋ ಇಷ್ಟ ಆಗಿರೋ ಎಲ್ಲರಿಗೂ ಕೂಡ ಶೇರ್ ಮಾಡಿ. CSK ವಿರುದ್ಧ RCB ತಂಡ ಗೆಲ್ಲಲೇಬೇಕು. ಗೆದ್ದರೆ ನಮ್ಮ ತಂಡ ಡೈರೆಕ್ಟ್ ಪ್ಲೇ ಆಫ್ಗೆ ಎಂಟ್ರಿ.